ಹಾಯ್, ನಮಸ್ಕಾರ. ಧರ್ಮಸ್ಥಳದ ಚಿನ್ನಯ್ಯನ ಕಥೆ ಎಲ್ಲಿ ತನಕ ಬಂತು? ಚಿನ್ನಯ್ಯನ ಎಂಟ್ರಿ ಆಗುವಾಗ ಒಬ್ಬ ಯಾವುದೋ ಸ್ಟಾರ್ ಥರ, ಒಬ್ಬ ಡಾನ್ ಥರ ಆತನ ಎಂಟ್ರಿ ಆಗಿತ್ತು. ಆ ಕಡೆ ಈ ಕಡೆ ಇಬ್ಬರು ಗನ್ಮ್ಯಾನ್ಗಳ ಥರ ಅಡ್ವೊಕೇಟ್ಸು ಕೋಟ್ ಹಾಕ್ಕೊಂಡು ಫೈಲ್ ಹಿಡ್ಕೊಂಡು ಅವನೊಂಥರ ಏನು ಸ್ಪೈಡರ್ ಮ್ಯಾನ್ ಥರ ಎಂಟ್ರಿ ಕೊಟ್ಟಿದ್ದ. ಈಗ ಆತನ ಪರವಾಗಿ ವಕಾಲತ್ತು ಹಾಕಲಿಕ್ಕೆ KV ಧನಂಜಯೇ ಇಲ್ಲ, ಧನಂಜಯ ಅವರ ಹಿಂಬಾಲಕರು ಅಥವಾ ಅವರ ಅಸೋಸಿಯೇಟೇ ಕಾಣಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವರ ಷಡ್ಯಂತ್ರ ಬಯಲಾಗ್ಬಿಟ್ಟಿದೆ ಅನ್ನೋ ಕಾರಣಕ್ಕೆ. ಇನ್ನೊಂದು ಕಡೆ ಮಧ್ಯರಾತ್ರಿ ಎದ್ಕೊಂಡೊಬ್ಬ ಲೈವ್ ಬಂದು ಆತ ನಮ್ಮಲ್ಲಿ ರಕ್ಷಣೆ ಕೇಳಿದಾನೆ, ಅರ್ಥಾತ್ ತಿಮ್ರೋಡಿಯವರಲ್ಲಿ ರಕ್ಷಣೆ ಕೇಳಿದ್ದಾನೆ, ನಾವು ಕೊಟ್ಟು ಅಪ್ಪ ಏನ್ ತಪ್ಪು ಅಂತ ಕೇಳ್ತಾ ಇದ್ದಾನೆ.
ತಾನೇ ಇದ್ದಾನೆ, ನಾನು ಕರ್ಕೊಂಡು ಹೋಗಿ ಪೊಲೀಸರ ಹತ್ರ ಕರ್ಕೊಂಡು ಹೋಗಿ, ಅಡ್ವೊಕೇಟ್ ಹತ್ರ ಕರ್ಕೊಂಡು ಹೋಗಿ, ನಾನು ಹೇಳ್ತೇನೆ, ನನ್ ಭಾರ ಆಗ್ತಾ ಇದೆ ತಲೆ. ಅದ್ರ ಸಲುವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವನಿಗೆ ಆಶ್ರಯ ಕೊಟ್ಟಿದ್ರಿ, ಕೊಡಬಾರ್ದಾ?
ಹಂಗಿದ್ರೆ ಚಿನ್ನಯ್ಯನೇ 25 ಯೂಟ್ಯೂಬರ್ಸ್ ಅನ್ನ ಕರೆಸಿ ಇಂಟರ್ವ್ಯೂ ಕೊಟ್ನ. ಮಧ್ಯರಾತ್ರಿ ನಿದ್ದೆ ಕೆಡಿಸ್ಕೊಂಡು ಎದ್ದು ಯೂಟ್ಯೂಬ್ನಲ್ಲಿ ಫೇಸ್ಬುಕ್ನಲ್ಲಿ ಲೈವ್ ಬರೋನು ನನಗೆ ಉತ್ತರ ಕೊಡಬೇಕು. ನಾನು ಈ ರಾಜ್ಯದ SIT ಅಧಿಕಾರಿಗಳಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ನೀವು ಇಲ್ಲಿ ಯಾವುದೇ ಒತ್ತಡಕ್ಕೂ ಮಣಿಯದೆ, ಯಾರ ಮುಲಾಜಿಗೂ ಬೀಳದೆ ನಿಮ್ಮ ಕರ್ತವ್ಯವನ್ನು ನೀವು ನಿಭಾಯಿಸ್ತೀರಿ ಎನ್ನುವ ವಿಶ್ವಾಸ ಇದೆ ಮತ್ತು ನಿಭಾಯಿಸಬೇಕು. ಚಿನ್ನಯ್ಯನಿಗೆ ಅಮೌಂಟನ್ನು ಕೊಟ್ಟವ್ರು ಯಾರು? ಯಾರ ಅಕೌಂಟಿಂದ ಚಿನ್ನಯ್ಯನ ಅಕೌಂಟಿಗೆ ಅಥವಾ ಚಿನ್ನಯ್ಯನ ಪತ್ನಿಯ ಅಕೌಂಟಿಗೆ ಹಣ ವರ್ಗಾವಣೆ ಆಗಿದೆ ಅನ್ನೋದು ಕೂಡ ನಿಮ್ಮ ಚಾರ್ಜ್ ಶೀಟ್ನಲ್ಲಿ ದಾಖಲಾಗಬೇಕು, ಅದು ಕೋರ್ಟಿಗೂ ಕೂಡ ಸಲ್ಲಿಕೆ ಆಗಬೇಕು. ಈ ಪ್ರಕರಣದ ಹಿಂದೆ ಯಾರೇ ಇರಲಿ, ಮುಲ್ಲಾ ಸಮೀರ್ ಇರಲಿ, ಮಹೇಶ್ ತಿಮರೋಡಿ ಇರಲಿ, ಗಿರೀಶ್ ಮಟ್ಟಣ್ಣ ಇರಲಿ, ಯಾರೇ ಇರಲಿ, ಅವರೆಲ್ಲರ ಮೇಲೂ ಕೂಡ ಚಾರ್ಜ್ ಶೀಟ್ ಆಗಬೇಕು. ಅವರೆಲ್ಲರೂ ಕೂಡ ಈ ಪ್ರಕರಣದ ಅಪರಾಧದಲ್ಲಿ ಪಾಲ್ಗೊಂಡವರು, ಈ ಷಡ್ಯಂತ್ರವನ್ನು ರೂಪಿಸಿದವರು ಅನ್ನೋದು ಈಗಾಗಲೇ ಜಗಜ್ಜಾಹೀರಾಗಿದೆ. ನಿಮ್ಮ ಚಾರ್ಜ್ ಶೀಟ್ನಲ್ಲೂ ಕೂಡ ಅವರ ಹೆಸರು ಇರಲೇಬೇಕು. ಚಿನ್ನಯ್ಯನನ್ನ ಇವರೇ ಪ್ಲಾನ್ ಮಾಡಿ ಕರ್ಸ್ಕೊಂಡಿದ್ದು ಅನ್ನೋದಕ್ಕೆ ನಮ್ಮಲ್ಲಿ ಬೇಕಾದಷ್ಟು ಪುರಾವೆಗಳಿವೆ. ಆ ಬುರುಡೆಯನ್ನು ತಗೊಂಡು ಬಂದಿರುವಂಥ ಜಯಂತ್ ತಂಗಚನ್, ಆತ 1.5 ವರ್ಷದ ಹಿಂದೆ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ನಾವು ಬುರುಡೆಯನ್ನ ಮೇಲೆತ್ತೀವಿ ಅಂತ ಹೇಳಿ ಕಥೆಯನ್ನು ಹೇಳಿರುವುದು ಎಲ್ಲವೂ ಕೂಡ ಬಯಲಾಗಿದೆ. ಸರ್ಕಾರಿ ಜಾಗದಲ್ಲಿ ಪಂಚಾಯತ್ನವರು ಬರಿ ಮಾಡಿರುವಂಥ ಜಾಗದಲ್ಲೇ ಯಾವ ಚಿನ್ನಯ್ಯ ಅಲ್ಲಿ ಕೆಲಸ ಮಾಡ್ತಿದ್ದ ಸಂದರ್ಭದಲ್ಲಿ ಎಲ್ಲೆಲ್ಲಿ ಶವಗಳನ್ನು ಹೂಳಿದ್ದಾನೋ ಅಲ್ಲೆಲ್ಲ ಪಾಯಿಂಟ್ ಮಾಡಿ ಅಗೆಸೋದು, ಅಲ್ಲಿ 100% ಮೂಳೆಗಳು ಸಿಗ್ತವೆ. ಸಿಕ್ಕ ತಕ್ಷಣ ಧರ್ಮಸ್ಥಳದ ಮೇಲೆ ದೊಡ್ಡ ರೀತಿಯಲ್ಲಿ ಬಿದ್ದುಬಿಡೋದು, ಅಥವಾ ನೋಡಿದ್ರ ನಾವು ಹೇಳಿಲ್ವಾ ಇಲ್ಲಿ ಈ ಥರ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸೋ ಪ್ರಯತ್ನವನ್ನು ಇವರು ಮಾಡಿದರು. ನನಗನ್ಸುತ್ತೆ ಆ ಬೆಟ್ಟದ ಒಡೆಯ ಅಣ್ಣಪ್ಪ ಸ್ವಾಮಿಯ ಪವಾಡ.
ಅಣ್ಣಪ್ಪ ಸ್ವಾಮಿಯ ಪವಾಡದ ಕಾರಣಕ್ಕೆ ಇಲ್ಲಿ ಯಾವ ಪಳೆಯುಳಿಕೆಗಳು ಕೂಡ ಸಿಗಲಿಲ್ಲ. ಈಗ ಇವರ ಷಡ್ಯಂತ್ರ ಬಯಲಾಗ್ತಾ ಬಂದಿದೆ. ಒಂದು ವೇಳೆ ಈ ಹಿಂದೆ ಸರ್ಕಾರವೇ ಹೂತಿರುವಂಥ ಅಥವಾ ಪಂಚಾಯತ್ ಹೂಳಿರುವಂತಹ ಏನು ಅಸ್ಥಿಪಂಜರಗಳು ಸಿಕ್ಕಿದ್ರೆ ನಾವು ಹೇಳಿಲ್ವಾ, ಸಾವಿರಾರು ಕೊಲೆಗಳು ಅತ್ಯಾಚಾರಗಳು ಆಗಿವೆ, ಆ ಅಸ್ಥಿಗಳೆಲ್ಲ ಈಗ ಸಿಗ್ತಾ ಇವೆ ಅಂಥೇಳಿ ಇಲ್ಲದ ಅನನ್ಯ ಭಟ್ಟಳ ಶವವನ್ನು ಅದರಲ್ಲೇ ಹುಡುಕ್ತಾ ಇದ್ರು ಏನೋ. ಪಾಪ ಎಲ್ಲ ತಗಲಾಕೊಂಡಿದ್ದಾರೆ. ಆದರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ನಾನು ವಿನಂತಿಯನ್ನು ಮಾಡಿಕೊಳ್ಳೋದು, ಯಾವುದೇ ಮತ್ತು ಯಾರದೇ ಒತ್ತಡಕ್ಕೆ ನೀವು ಮಣಿಬೇಡಿ. ಸರ್ಕಾರದ ಬಗ್ಗೆ ಒಂದು ವಿಶ್ವಾಸದ ದೃಷ್ಟಿಯಲ್ಲಿ ಜನ ಕಾಯ್ತಾ ಇದ್ದಾರೆ. SIT ರಚನೆ ಮಾಡಿರೋದನ್ನು ನಾವೆಲ್ಲರೂ ಕೂಡ ಸ್ವಾಗತಿಸಿದ್ದೀವಿ. ಆದರೆ SIT ಕೊಡುವಂಥ ತೀರ್ಪು ಅರ್ಥಾತ್ ಅದರ ಚಾರ್ಜ್ ಶೀಟ್ ಸರಿಯಾದ ರೀತಿಯಲ್ಲಿರಬೇಕು. ಇಲ್ಲಿ ಯಾರನ್ನೂ ಕೂಡ ರಕ್ಷಣೆ ಮಾಡುವಂಥ ಕೆಲಸವನ್ನ ನಿಮ್ಮ ಸರ್ಕಾರ ಕೂಡ ಮಾಡಕೂಡದು, ಮಾಡಬಾರದು. ಹಾಗೆಲ್ಲಿಯಾದರೂ ಮಾಡಿದರೆ ನೀವು ಹಿಂದೂಗಳ ಧಾರ್ಮಿಕ ನಂಬಿಕೆಗೆ ದ್ರೋಹ ಮಾಡದಂತೆ ಆ ಶಾಪವನ್ನು ನಿಮ್ಮ ಮೈಗೆ ನೀವು ಅಂಟಿಸ್ಕೊಳ್ಬೇಡಿ ಅಂತ ಹೇಳ್ತಾ ಇನ್ನೊಂದು ಲೇಟೆಸ್ಟ್ ವಿಚಾರದ ಜೊತೆಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿಯ ತನಕ ನಮಸ್ಕಾರ.